ಆಯ್ತು ಸ್ನೇಹಿತರೆ, ಕೆಲವರು ಜನ ಗ್ಯಾಸ್ಟ್ರಿಕ್ ಆದಾಗ ಊಟ ಬಿಡ್ತಾರೆ, ಯಾಕಂದ್ರೆ ಊಟ ಸೇರಲ್ಲ. ಆ ಟೈಮಲ್ಲಿ ಏನು ಮಾಡಬೇಕು ಅಂತ ಹೇಳ್ತೀನಿ. ಈ ಗ್ಯಾಸ್ಟ್ರಿಕ್ ಆದಾಗ ಕೆಲವರು ಜನಕ್ಕೆ ಆ ಥರ ಅನುಭವ ಆಗಿರುತ್ತೆ. ಒಂದು ಗುಕ್ ಅನ್ನ ತಿನ್ನೋಕ್ಕಾಗಲ್ಲ, ಯಾಕೆಂದ್ರೆ ಎದೆ ಹಿಡ್ದಂಗೆ ಆಗುತ್ತೆ. ಅಂಥ ಟೈಮಲ್ಲಿ ಏನು ತಿನ್ನಬೇಕು, ಹೇಗೆ ಮಾಡ್ಕೊಬೇಕು, ಅದನ್ನು ನಾನು ಇವತ್ತು ನಿಮಗೆ ಒಂದು ಮನೆ ಮದ್ದಾಗಿ ಐಡಿಯಾ ಕೊಡ್ತೀನಿ. ಹಾಂ ನೋಡಿ, ಈ ಥರದೊಂದು ಪಾತ್ರೆ ತಗೊಳ್ಳಿ. ತಗೊಂಡ್ಬಿಟ್ಟು ಅನ್ನ ಇರುತ್ತಲ್ಲ, ಅನ್ನನ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಬೇಕಷ್ಟು ಅಳತೆಯಲ್ಲಿ, ನಿಮಗೆ ಎಷ್ಟು ಊಟ ಮಾಡಿ ಊಟ ಮಾಡಬೇಕು ಅನ್ಸುತ್ತೆ ಅಷ್ಟು ಅನ್ನನ ಹಾಕ್ಕೊಳ್ಳಿ. ಯಾಕೆಂದರೆ ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಊಟನೂ ಸೇರುತ್ತೆ, ಗ್ಯಾಸ್ಟ್ರಿಕ್ಕು ಬರೋಲ್ಲ. ಮತ್ತು ಗ್ಯಾಸ್ಟ್ರಿಕ್ ಆದಾಗ ಊಟ ಸೇರಲ್ಲ ಅಂತೇಳಿ ಊಟ ಬಿಡಬಾರ್ದು, ಅದಿನ್ನೂ ಎಫೆಕ್ಟ್ ಆಗುತ್ತೆ ಆಮೇಲೆ ಓವರ್ ಗ್ಯಾಸ್ಟಿಕ್ ಆಗಿ. ಅನ್ನ ಸ್ವಲ್ಪ ಮೆತ್ತವಾಗಿ ಮಾಡ್ಕೊಂಡಿರ್ರಿ, ಯಾಕೆಂದರೆ ಇದನ್ನು ನಾನು ಗಂಜಿ ಅನ್ನೋ ಥರ ಮಾಡ್ತಾ ಇರೋದು. ನೋಡಿ, ಬಸ್ತಿದ್ರೆ ಒಳ್ಳೆ ಬಸಿ ಬೇಕಾದ್ರೆ ಇದನ್ನು ಬಸ್ದು ಬಿಡಿ, ಕುಕ್ಕರಲ್ಲಿ ಕೂಗ್ಸೋಕ್ಕಿಂತ ಚೆನ್ನಾಗಿ ಬಸ್ದು ಬಿಡಿ ಇದನ್ನು. ಆಹಾ, ಅನ್ನದ್ದು ಫ್ಲೇವರ್ ಘಮ ಬರ್ತಾ ಇದೆ ಮೂಗಿಗೆ. ಈಗ ಇದಕ್ಕೆ ನೀರು ಹಾಕೊಬೇಕೀಗ. ಒಂದು ಗ್ಲಾಸ್ ನೀರು ಹಾಕ್ಕೊಳ್ಳಿ, ಓಕೆನಾ? ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಇನ್ನೂ ತೆಳ್ಳಗೆ ಬೇಕು ಅಂದರೆ ನೀರು ಇನ್ನೂ ಹಾಕ್ಕೊಬೋದು. ಹ್ಞೂ ಓಕೆನಾ? ಈ ಥರ ಮಾಡ್ಕೊಳ್ಳಿ. ಆಮೇಲೆ ಕೆಲವರು ಜನ ಮೊಸರು ಹಾಕ್ಕೊಳ್ತಾರೆ ಇದಕ್ಕೆ. ಮೊಸರು ಬೇಕಂದರೆ ಮೊಸರು ಹಾಕ್ಕೊಬೋದು, ಬಟ್ ನಾನು ನಮ್ಮ ಮನೇಲಿ ಮಜ್ಜಿಗೆ ಅದು ಮಾಡಿಟ್ಟಿದ್ದಾರೆ ನೋಡಿ, ಮಜ್ಜಿಗೆ ಹಾಕ್ಕೊಳ್ತಾ ಇದ್ದೀನಿ.
ಕಪ್ಪಿದ್ದದೆ ಒಳಗಡೆ.
ಮಜ್ಜಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಹದದಲ್ಲಿ ಬರಬೇಕು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಟೇಸ್ಟ್ ಇದು, ಇದು ತಿಂದರಿಗೆ ಗೊತ್ತು. ಮೆಣಸಿನ್ಕಾಯಿ ಈರುಳ್ಳಿ ತೊಗೊಳ್ತಿದ್ದೀನಿ. ಮೆಣಸಿನ್ಕಾಯಿ ಬಂದುಬಿಟ್ಟು ಗ್ಯಾಸ್ಟ್ರಿಕ್ಕು, ಬಟ್ ನನಗೆ ಈಗೇನು ಗ್ಯಾಸ್ಟ್ರಿಕ್ ಇಲ್ಲ. ಗ್ಯಾಸ್ಟ್ರಿಕ್ ಇದ್ದರೆ ಯೂಸ್ ಮಾಡೋಕೆ ಹೋಗಬೇಡಿ ಹಸಿಮೆಣ್ಸಿನ್ಕಾಯಿ, ಮತ್ತು ಓವರ್ ಗ್ಯಾಸ್ಟಿಕ್ ಆಗ್ಬಿಡುತ್ತೆ. ಈರುಳ್ಳಿ ತಿನ್ನಿ, ಗ್ಯಾಸ್ಟಿಕ್ ಹೋಗುತ್ತೆ, ಅಂದರೆ ಒಳ್ಳೆ ಆರೋಗ್ಯ ಬರುತ್ತೆ. ಹಾಗಾಗಿ ಇದು ಸೈಡ್ಸು ಇದಿದ್ರೇ ಇದ್ರದ್ದು ಇದಿದ್ರೇ ಇದ್ರದ್ದು ಒಂದು ಟೇಸ್ಟ್ ಒಂದು ಸ್ವರ್ಗ ಅಂತಲೇ ಹೇಳ್ಬೋದು. ನನಗೆ ಎಷ್ಟು ಬೇಕು ನಾನು ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಈ ಥರ ಒಂದು ಸಲ ಮಾಡ್ಕೊಂಡು ತಿಂದು ನೋಡಿ, ಮತ್ತೆ ತಿನ್ನಬೇಕು ಅನಿಸುತ್ತೆ ಪದೇ ಪದೇ. ಬಟ್ ನಾನು ಯಾವುದೇ ಥರದ್ದು ಹ್ಞೂ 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 ಇಷ್ಟು ಸ್ವರ್ಗ ಸ್ವರ್ಗ ಇದ್ದಂಗಿದೆ. ಸ್ವರ್ಗ ಸೂಪರ್.